ಹಾಗೆ ಭಾರತೀಯರಲ್ಲಿ ಎಂಥ ಶತ್ರುವಾದರೂ ಕೂಡ ಸತ್ತ ಮೇಲೆ ಅವನಿಗೆ ಕೆಟ್ಟದಾಗಬಾರ್ದು ಅನ್ನುವಂಥ ಒಂದು ಪರಂಪರೆ ಇದೆ ಅಂತ. ಉದಾಹರಣೆಗೆ ಈಗ ಯುದ್ಧದಲ್ಲಿ ಶತ್ರುವನ್ನು ಸಂಹಾರ ಮಾಡುವ ಕೊನೆಯ ಪೆಟ್ಟನ್ನು ಕೊಡೋದಕ್ಕಿಂತ ಮೊದಲು ನಿನ್ನ ಅಂತ್ಯಕಾಲ ಬಂತು, ಇಷ್ಟ ದೇವರ ಸ್ಮರಣೆ ಮಾಡು ಅಂತ ಹೇಳುವಂಥ ಪದ್ಧತಿ ಇದೆ. ಯಾಕದು? ಯಾಕೆಂದ್ರೆ ಸತ್ತ ಮೇಲೆ ಒಳ್ಳೇದಾಗಲಿ, ಈ ಶತ್ರು ಇರ್ಬೋದು ಅವನೀಗ, ಸತ್ತ ಮೇಲೆ ಒಳ್ಳೇದಾಗಲಿ ಆ ಕಾರಣಕ್ಕೋಸ್ಕರವಾಗಿ. ಹಾಗಾಗಿ ಯಾರಾದ್ರೂ ಓಡ್ ಹೋಗ್ತಾ ಇದ್ರೆ ಹೆದರಿ ಅವನನ್ನು ಕೊಲ್ಲಬಾರ್ದು, ಅಂತಹ ಸ್ಥಿತಿಯಲ್ಲಿ ಕೊಂದ್ರೆ ಅವನಿಗೆ ಮುಂದೆ ಒಳ್ಳೇದಾಗೋದಿಲ್ಲ ಅಂತ. ಕೊನೆಯ ಕ್ಷಣದಲ್ಲಿ ಅವನು ಹೇಗಿರ್ತಾನೋ ಅಂಥ ಗತಿ ಮುಂದೆ ಬರುವಂಥದ್ದು ಅಂತ. ಅಥವಾ ಕೂದಲು ಬಿಚ್ಚಿ ಹರಡಿದೆ, ಕೊಲ್ಬಾರ್ದು ಅವನನ್ನ ಅಂತ. ಯಾಕೆಂದ್ರೆ ಚಿತ್ತವೃತ್ತಿಗಳು ಕೆದರ್ತವೆ. ಕೂದಲು ಬಿಚ್ಚಿ ಹರಡಿದಾಗ ಮನಸ್ಸು ಕೂಡ ವಿಕ್ಷಿಪ್ತ ಆಗುವಂಥ ಸಾಧ್ಯತೆಗಳಿದೆ, ಅಂತ ಅವಕಾಶಗಳಿದೆ. ಅಂತಹ ಸ್ಥಿತಿಯಲ್ಲಿ ಸತ್ತರೆ ಅವನಿಗೆ ಮುಂದೆ ಒಳ್ಳೇದಾಗೋದಿಲ್ಲ, ಜೀವಕ್ಕೆ ಒಳ್ಳೆ ಗತಿ ಸಿಕ್ಕೋದಿಲ್ಲ ಅಂತ. ಹಾಗೆ ರಾವಣನ ಸಂಸ್ಕಾರದ ಬಗ್ಗೆ ಚರ್ಚೆ ಬರುತ್ತಲ್ವಾ, ರಾವಣನ ಸಂಹಾರದ ನಂತರ ಉತ್ತರ ಕ್ರಿಯೆ ಬಗ್ಗೆ ಚರ್ಚೆ ಬರುತ್ತಲ್ವಾ, ಮಾಡು ಅಂತ ರಾಮ ಹೇಳ್ತಾನೆ ವಿಭೀಷಣನಿಗೆ. ಯಾಕೆ? ಮರಣಾಂತಾನಿ ವೈರಾಣಿ, ಮುಗೀತು ವೈರ ಅಂತ, ಇನ್ನು ಮುಂದೆ ಆ ಜೀವಕ್ಕೆ ಒಳ್ಳೇದಾಗಕ್ಕೆ ಏನ್ ಬೇಕು ಅದನ್ನು ಮಾಡು ಅಂತ. ಇದು ನಮ್ಮ ಪರಂಪರೆ.